ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳು ಭಾಗ ಏಳು. ಶ್ರೀ ಕ್ಷೇತ್ರ ಔದುಂಬರ. ಶ್ರೀಗಳು ಕೃಷ್ಣೆಯ ದಡದಲ್ಲಿನ ಔದುಂಬರದಲ್ಲಿ ಗುಪ್ತವಾಗಿ ಚಾತುರ್ಮಾಸ ವ್ರತದಲ್ಲಿದ್ದರು. ಭುವನೇಶ್ವರಿಯ ಸ್ಥಾನವು ಸಿದ್ಧಸ್ಥಾನವಾಗಿತ್ತು. ಶ್ರೀಗಳು ಇಲ್ಲಿ ಉಳಿದಿದ್ದರಿಂದ ಈ ಕ್ಷೇತ್ರ ಮತ್ತಷ್ಟು ಪ್ರಸಿದ್ಧವಾಯಿತು. ಇಲ್ಲಿ ಹೆಚ್ಚಾಗಿ ಔದುಂಬರ ವೃಕ್ಷಗಳಿವೆ. ಭೂಮಿಯ ಮೇಲೆ ಅನುಪಮ ತೀರ್ಥಗಳು ಗೌಪ್ಯವಾಗಿರುತ್ತವೆ. ಶ್ರೀಗಳು ಅವನ್ನು ಭಕ್ತರಿಗಾಗಿ ಪ್ರಕಟಗೊಳಿಸುತ್ತಾರೆ. ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯದಲ್ಲಿ ಔದುಂಬರ ಕ್ಷೇತ್ರದ ಉಲ್ಲೇಖವಿದೆ. ಕರವೀರ ಕ್ಷೇತ್ರದಲ್ಲಿ ವಿದ್ವಾಂಸ ವಿಪ್ರನೊಬ್ಬ ಹೆಂಡತಿ ಮಗನೊಂದಿಗೆ ಇದ್ದನು. ಮಗ ಮೂಢ. ಉಪನಯನವಾದರೂ ಯಾವ ವಿದ್ಯೆಯೂ ಹತ್ತಲಿಲ್ಲ. ತಂದೆ ತಾಯಿಗಳು ಕಾಲವಾದರು. ಇವನು ಭುವನೇಶ್ವರಿ ದೇವಿ ಮುಂದೆ ಉಪವಾಸ ಕುಳಿತು ವಿದ್ಯೆ ದಯಪಾಲಿಸೆಂದು ಬೇಡಿಕೊಂಡು ತನ್ನ ನಾಲಿಗೆಯನ್ನು ಕತ್ತರಿಸಿ ದೇವಿಯ ಪಾದಕ್ಕಿಟ್ಟು, ನೀನು ಒಲಿಯದೇ ಹೋದರೆ ನನ್ನ ತಲೆಯನ್ನು ಕತ್ತರಿಸಿಕೊಳ್ಳುವೆ ಎಂದು ಕುಳಿತನು. ರಾತ್ರಿ ದೇವಿ ಕನಸಿನಲ್ಲಿ ಬಂದು, ನನ್ನ ಮೇಲೆ ಏಕೆ ಆಕ್ರೋಶ? ಔದುಂಬರದ ಕೆಳಗೆ ಈಶ್ವರನೇ ತಪಸ್ವಿಯಾಗಿ ಕುಳಿತಿರುವವರು, ಅವರ ಬಳಿ ಹೋಗು, ನಿನ್ನಿಚ್ಛೆಯನ್ನು ಪೂರೈಸುವವರು ಎಂದಳು. ಅದರಂತೆ ಬಾಲಕ ಯತಿಗೆ ನಮಸ್ಕರಿಸಿದ. ಶ್ರೀಗಳು ಅವನ ತಲೆ ಮೇಲೆ ಕೈಯಿಟ್ಟರು. ಅವನಿಗೆ ಜ್ಞಾನೋದಯವಾಯಿತು. ಇದರಿಂದ ಗುರುಗಳು ಅಲ್ಲಿರುವುದು ಜನಕ್ಕೆ ತಿಳಿದು ದರ್ಶನಕ್ಕೆ ಬರತೊಡಗಿದರು. ಚಾತುರ್ಮಾಸ ವ್ರತ ಮುಗಿದ ನಂತರ ಶ್ರೀಗಳು ಹೊರಟಾಗ ಜನರು ಎಲ್ಲೂ ಹೋಗಬೇಡಿ, ಇಲ್ಲೇ ಇರಿ ಎಂದು ಬೇಡಿಕೊಳ್ಳತೊಡಗಿದರು. ಶ್ರೀಗಳು ತಮ್ಮ ಪಾದುಕೆಯನ್ನು ಇಲ್ಲಿ ಸ್ಥಾಪಿಸಿದರು. ನರಸಿಂಹ ಸರಸ್ವತಿಯವರಿಂದ ಈ ಸ್ಥಳ ಪವಿತ್ರವಾಯಿತು. ಮುಂದಿನ ಸ್ಥಳ ಶ್ರೀ ಕ್ಷೇತ್ರ ನರಸೋಬಾವಾಡಿ. ಶ್ರೀಗಳು ಔದುಂಬರದಿಂದ ಪಂಚಗಂಗಾ ಸಂಗಮಕ್ಕೆ ಬಂದರು. ಇದೇ ನರಸೋಬಾವಾಡಿ. ಶಿವ, ಭದ್ರಾ, ಭೋಗಾವತಿ, ಕುಂಭಿ, ಸರಸ್ವತಿ ನದಿಗಳು ಕೃಷ್ಣಾ ನದಿಯಲ್ಲಿ ಸಂಗಮಿಸುತ್ತವೆ. ವಾಡಿಯಲ್ಲಿ ಅಸಂಖ್ಯಾತ ತೀರ್ಥಗಳಿದ್ದು ಸಿದ್ಧಕ್ಷೇತ್ರವಾಗಿದೆ. ಶ್ರೀಗಳು ಇಲ್ಲಿ ಹನ್ನೆರಡು ವರ್ಷ ನೆಲೆಸಿದ್ದರು. ಭಿಕ್ಷೆ ಸ್ವೀಕರಿಸುವುದಕ್ಕೆ ಅಮರಾಪುರಕ್ಕೆ ಹೋಗುತ್ತಿದ್ದರು. ನದಿಯ ಆಚೆ ದಡದಲ್ಲಿ ಅಮರಪುರವಿತ್ತು. ಇಲ್ಲಿ ವೇದಾಭ್ಯಾಸಕ ತನ್ನ ಸಂಸಾರದೊಂದಿಗೆ ಇದ್ದನು. ಅವನ ಮನೆಯ ಮುಂದೆ ಅವರೇ ಬಳ್ಳಿಯ ಗಿಡವಿತ್ತು. ಒಮ್ಮೆ ಗುರುಗಳು ಅವನ ಮನೆಗೆ ಭಿಕ್ಷೆಗೆ ಬಂದರು. ಅವರೇಕಾಯಿಯ ಪಲ್ಯವನ್ನೇ ಗುರುಗಳಿಗೆ ಭಕ್ತಿಯಿಂದ ನೀಡಿದರು. ಶ್ರೀಗಳು ಹೋಗುವಾಗ ಅವರೇ ಬಳ್ಳಿಯನ್ನು ಕಿತ್ತು ಹಾಕಿದರು. ಅವರೇ ಬಳ್ಳಿಯ ಬುಡವನ್ನು ಕೀಳುವಾಗ ಚಿನ್ನದ ಕೊಡೆ ದೊರೆಯಿತು. ವೇದಾಭ್ಯಾಸಕ ಸಂತೋಷದಿಂದ ಅದನ್ನು ಮನೆಗೆ ತಂದು, ಯತಿಗಳು ಈಶ್ವರ ಸ್ವರೂಪರು, ನಮ್ಮ ದಾರಿದ್ರ್ಯವನ್ನು ತೊಲಗಿಸಲು ನಮ್ಮಲ್ಲಿಗೆ ಬಂದಿದ್ದರು ಎಂದು ಅವರ ದರ್ಶನಕ್ಕೆ ಹೋಗಿ ನಡೆದ ವೃತ್ತಾಂತವನ್ನು ತಿಳಿಸಿದರು. ಶ್ರೀಗಳು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಲಿ ಎಂದು ಹರಸಿದರು. ಇದನ್ನು ಗುರುಚರಿತ್ರೆಯ ಹದಿನೆಂಟನೆಯ ಅಧ್ಯಾಯದಲ್ಲಿ ಉಲ್ಲೇಖಿಸಲಾಗಿದೆ. ಹತ್ತೊಂಬತ್ತನೆಯ ಅಧ್ಯಾಯದಲ್ಲಿ ಶ್ರೀಗಳ ನನ್ನ ಪಾದುಕೆಗಳನ್ನು ಇಲ್ಲಿಯೇ ಬಿಡುತ್ತೇನೆ, ಪಾದುಕೆಯನ್ನು ಪೂಜಿಸುವ ಸ್ಥಳದಲ್ಲಿ ನಾನು ಇದ್ದು ಅವರ ಪ್ರಾರ್ಥನೆಗಳನ್ನು ನೆರವೇರಿಸುತ್ತೇನೆ ಎಂದು ಅವರು ಕುಳಿತುಕೊಳ್ಳುತ್ತಿದ್ದ ಔದುಂಬರ ವೃಕ್ಷದ ಕೆಳಗೆ ಪಾದುಕೆಗಳನ್ನು ಸ್ಥಾಪಿಸಿದರು. ಈ ಪಾದುಕೆಗಳು ಭಕ್ತರ ಪ್ರಾರ್ಥನೆಗೆ ಹೇಗೆ ಸ್ಪಂದಿಸುತ್ತದೆ ಎಂಬುದನ್ನು ಗುರುಚರಿತ್ರೆಯ ಅಧ್ಯಾಯ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ವಿವರಿಸಲಾಗಿದೆ. ಶಿರೋಳವೆಂಬ ಗ್ರಾಮದಲ್ಲಿ ಗಂಗಾಧರನ ಸಂಸಾರವಿತ್ತು. ಅವರಿಗೆ ಹುಟ್ಟಿದ ಮಕ್ಕಳೆಲ್ಲ ಸತ್ತು ಹೋಗುತ್ತಿದ್ದರು. ಅವನ ಪತ್ನಿ ಜೋಯಿಸರನ್ನು ಕೇಳಿದಾಗ, ಹಿಂದಿನ ಜನ್ಮದಲ್ಲಿ ನೀನು ಲೋಭಿ, ವಿಪ್ರನಲ್ಲಿ ಸಾಲ ಪಡೆದಿದ್ದೆ, ಅದನ್ನು ತೀರಿಸಲಿಲ್ಲ. ಅದಕ್ಕವನು ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚಿಯಾಗಿ ನಿನಗೆ ತೊಂದರೆ ಮಾಡುತ್ತಿದ್ದಾನೆ. ಅವನಿಗೆ ನೀನು ಪಂಚಗಂಗಾ ಸಂಗಮದಲ್ಲಿ ಷೋಡಶ ಕರ್ಮ ಮಾಡು ಎಂದರು. ಆಕೆ ಸಂಗಮಕ್ಕೆ ಬಂದು ಸೇವೆ ಮಾಡಿ ಶ್ರೀಗಳ ಕೃಪೆಗೆ ಪಾತ್ರಳಾದಳು. ಅವಳ ಕನಸಿನಲ್ಲಿ ಶ್ರೀಗಳು ಎರಡು ತೆಂಗಿನಕಾಯಿಗಳನ್ನು ನೀಡಿ, ನಿನಗೆ ಇಬ್ಬರು ಪುತ್ರರು ಜನಿಸುತ್ತಾರೆ ಎಂದರು. ಅದರಂತೆ ಅವಳಿಗೆ ಇಬ್ಬರು ಪುತ್ರರು ಜನಿಸಿದರು. ಹಿರಿ ಮಗನ ಉಪನಯನ ಮಾಡಿದರು. ಮಧ್ಯರಾತ್ರಿಯಲ್ಲಿ ಮಗು ಧನುರ್ವಾತವಾಗಿ ಮರಣಿಸಿದನು. ತಾಯಿ ದುಃಖಿಸುತ್ತಿದ್ದಾಗ ಶ್ರೀಗಳು ಯೋಗಿಯ ವೇಷದಲ್ಲಿ ಬಂದು ಸಾವಿನ ಬಗ್ಗೆ ತಾತ್ವಿಕ ಬೋಧನೆಯನ್ನು ನೀಡಿದರು. ತಾಯಿಯ ಅತಿಯಾದ ದುಃಖದಿಂದ ಶ್ರೀಗಳು ಸತ್ತ ಮಗುವನ್ನು ಬದುಕಿಸಿದರು. ಮುಂದಿನ ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರ ಶಿರೋಳ್. ಶಿರೋಳ್ ಕೊಳ್ಳಾಪುರದ ಇಚಲಕರಂಜಿ ಜಿಲ್ಲೆಯಲ್ಲಿರುವ ಐತಿಹಾಸಿಕ ಸ್ಥಳವಾಗಿದೆ. ಇದೊಂದು ದತ್ತಕ್ಷೇತ್ರವಾಗಿದೆ. ದತ್ತ ದೇವಾಲಯ. ಭೋಜನ ಪತ್ರ ಮಂದಿರದಲ್ಲಿ ಭಕ್ತರು ಕುಳಿತು ಧ್ಯಾನ ಮಾಡಬಹುದು. ಇಲ್ಲಿ ದತ್ತರ ಅಂಗೈ ಮುದ್ರೆ ಇದೆ. ಛತ್ರಪತಿ ಶಿವಾಜಿ ಮತ್ತು ಮೊಘಲರ ನಡುವೆ ಯುದ್ಧ ನಡೆಯಿತು. ಯುದ್ಧದಲ್ಲಿ ಮೊಘಲರು ಸೋತರು. ಅವರ ಶಿರವನ್ನು ಕಡಿದು ನಗರದ ಮುಖ್ಯ ದ್ವಾರಕ್ಕೆ ನೇತು ಹಾಕಿದರಂತೆ. ಅದರಿಂದ ಶಿರೋಳ್ ಎಂದಾಯಿತು. ಮುಂದಿನ ಭಾಗದಲ್ಲಿ ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪುಣ್ಯಕ್ಷೇತ್ರಗಳಲ್ಲಿ ದತ್ತಾತ್ರೇಯರು ವಿಶ್ವರೂಪ ತೋರಿದ ಶ್ರೀ ಕ್ಷೇತ್ರ ಕುಮಸಿ ಮತ್ತು ಶ್ರೀ ಕ್ಷೇತ್ರ ಗಾಣಗಾಪುರದ ಬಗ್ಗೆ ತಿಳಿದುಕೊಳ್ಳೋಣ. ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ.